ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳಿಗೆ ಗುರುಗಳ ಚರಣಾರವಿಂದದಲ್ಲಿ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಹಾಗೂ ಯೂಟ್ಯೂಬ್ನಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ಎಂದು ಹೇಳುತ್ತಾ, ಹಾಗೂ ನಮ್ಮ ನಿಮ್ಮೆಲ್ಲರಿಗೆ ಅನುಭವ ನೀಡಲು ಬಂದಿರತಕ್ಕಂಥ ಹುಲ್ಲೂರಿನ ಅಮರಗುಂಡಪ್ಪ ಶರಣರು ಹಾಗೂ ಅವರು ಸಾಕಷ್ಟು ಪ್ರಶಸ್ತಿಯನ್ನು ಪಡೆದಾರ. ಹಂಗಾದ್ರೂ ಅವರಿಗೆ ಅಹಂಕಾರ ಇಲ್ಲ. ನೆಲತ್ತು 6-7 ಬುಕ್ಕನ್ನು ರಚನೆ ಮಾಡ್ಯಾರ. ಅಂಥವ್ರು ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನ ನೀಡಲು ಬಂದರೆ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ,
ಶರಣ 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 ಶರಣಾರ್ಥಿಗಳು.
ಶರಣರು ಒಂದು ಮಾತು ಹೇಳ್ತಾರೆ, ಅನ್ಯಾಯದಿಂದ ಬದುಕಬಾರ್ದು, ವಿಶೇಷವಾಗಿ ನಾವು ಸನ್ಮಾರ್ಗದಿಂದ ಹೋಗಕ್ಕೆ ಏನಂತೇಳಿ ಒಂದು ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ.
ಹ್ಞೂ
ಎಲ್ಲ ಗಂಡಂದಿರು ಬೇಟೆಗೆ ಹೋದರು ನೀನೇಕೆ ಹೋಗಿ ಎಲೆಗಂಡನೆ, ಸತ್ತದ್ದು ತಾರದಿರು ಕೈ ಮುಟ್ಟಿ ಕೊಲ್ಲದಿರು, ಅಡಗಿಲ್ಲದೆ ಮನೆಗೆ ಬಾರದಿರು, ಧರ್ಮದ ಒಂದು ಬೇಟೆ ದೊರಕೊಂಡಡೆ ಕೂಡಲ ಸಂಗಮ ದೇವಂಗೆ ಅರ್ಪಿಸಿ ಬರುವೆನು. ಅಂದ್ರೆ ಎಲ್ಲರೂ ಖಾಲಿ ಕುಂದ್ರಬಾರ್ದಂತ ಲೌಕಿಕದ ಉದಾಹರಣೆ ಇಟ್ಕೊಂಡು ಹೇಳ್ತಾರೆ.
ಹ್ಞೂ ಹೌದು.
ಅವಾಗ ಬಿಲ್ಲ ಬಾಣ ಇದ್ದಿಲ್ಲ, 12ನೇ ಶತಮಾನದಾಗ ಎದ್ದರೆ ಇರ್ಬೋದು. ಅಂದ್ರೆ ಕಲ್ಲ ಶಿಲಾಯುಗ ಅಂತ ಆ ಕಲ್ಲನ್ನ ಸೂಪು ಮಾಡ್ಕೊಂಡು ಬೇಟೆ ಆಡಕ್ಕೆ ಹೋಗ್ತಿದ್ರಂತ.
ಹ್ಞೂ ಹ್ಞೂ ಹೌದು.
ಎಲ್ಲ ಗಂಡಂದ್ರೆ ಬೇಟೆ ಆಡಕ್ಕೆ ಹೋಗ್ಯಾರ, ನೀನು ಯಾಕೆ ಹೋಗೋಲ್ಲಿ ಅಂತ ಆತ್ಮಗ ಪ್ರಶ್ನೆ ಮಾಡ್ತಾರೆ ಅವರು ಮನಸ್ಸಿಗೆ.
ಹ್ಞೂ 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 ಹೌದೌದು.
ಮತ್ತೆ ಹೋಗು ಬ್ಯಾಟಿಗೆ ಹೋಗು, ಸತ್ತದ್ದು ತರಬೇಡ, ನೀನೇ ಕೈ ಮುಟ್ಟಿ ಕೊಲ್ಲಬೇಡ,
ನೋಡು.
ಬ್ಯಾಟಿಗೆ ಹೋಗು, ಮತ್ತೆ ಬರೀ ಕೈಲಿ ಮನೆಗೆ ಬರಬೇಡ,
ಹಾಂ ನೋಡಪ್ಪ.
ಮತ್ತೆ ಧರ್ಮದ ಒಂದು ಬ್ಯಾಟಿ ತಾಂಬ, ಹಂಗಾರ ಕೂಡೋ ಸಂಗಮ ದೇವ ಭಗವಂತಗ ಇಷ್ಟ ಆತೈತೆ ಅಂತ ಹೇಳ್ತಾರೆ.
ಹ್ಞೂ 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 ಆಹಾ.
ಈಗ ಕೈ ಮುಟ್ಟಿ ಕೊಲ್ಬೇಡ ಅಂತಂದ್ರ ಇನ್ನೊಬ್ರಿಗೆ ಮೋಸ ಮಾಡಿ, ಕಳು ಮಾಡಿ, ಕೊಲೆ ಮಾಡಿ ತರ್ತವ್ರು ಕೈ ಮುಟ್ಟಿ ಕೊಲ್ದಂಗೆ ಅದು ಬ್ಯಾಟಿ ಧರ್ಮದ ಬ್ಯಾಟಿ ಅಲ್ಲ ಅದು, ಯಾಕಂದ್ರೆ ಸಂಪತ್ತು ರೊಕ್ಕ ಗಳಿಸ್ಬೇಕಾದ್ರೆ.
ಹೌದೌದು. ಹ್ಞೂ ಹ್ಞೂ ಹೌದು. ಅದು ಧರ್ಮದ ಬೇಟೆ ಅಲ್ಲ. ಹ್ಞೂ ಹ್ಞೂ
ಆಮೇಲೆ ಕೈ ಮುಟ್ಟಿ ಕೊಲ್ಲದಿರು, ಮತ್ತು ಸತ್ತದ್ದು ತರಬೇಡ,
ಹ್ಞೂ
ಮತ್ತು ಯಾರು ಕೊಂದು ಹಾಕಿರ್ತಾರೆ ಬ್ಯಾಟಿನ ಅದನ್ನು ತರಬಾರ್ದು, ಏಡಿತನ ಆತತಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಲೌಕಿಕದಾಗ ಸತ್ತದ್ದು ಯಾವ್ದು ಅಂತಂದ್ರೆ ಇನ್ನೊಬ್ರು ಗಳಿಸಿಟ್ಟಿದ್ದು, ಅದು ಭಗವಂತ ಒಪ್ಪಂಗಿಲ್ಲ ಅಂತ.
ಹ್ಞೂ ಹ್ಞೂ ಹೌದು.
ನೀನೇ ದುಡಿದಿರ್ಬೇಕು, ಸ್ವಂತ ದುಡಿದಿರ್ಬೇಕು, ಅಂಥದ್ದು ತಾಂಬ ಅಂಥದ್ದು ಆಗ್ಬೇಕು, ಸತ್ತದ್ದು ತರಬೇಡ.
ಸ್ವಂತ ಹ್ಞೂ ಹ್ಞೂ ಹೌದು.
ಮತ್ತು ಬರೀ ಕೈಲಿ ಮನೆಗೆ ಬರಬೇಡ ಅಂದ್ರೆ ನೀನು ಸ್ವಂತ ದುಡಿ ಅಂತ.
ಹ್ಞೂ
ಅದು ಧರ್ಮದ ಬೇಟೆ ಅಂತ.
ಹೌದೌದು.
ಭಗವಂತ ತೋರಿಸ್ತಾನ.
ಸಮಾಜದಾಗ ಏನು ಒಳ್ಳೇದು ಮಾಡ್ಲಾರ್ದ ಬರೀ ಕೈಲಿ ಹೋಗ್ಬೇಡ ಅಂತ ಲೆಕ್ಕ ಅದು.
ಬರೇ ಕೈಲಿ ಹೋಗ್ಬೇಡ ಅಂತ. ನೀನು ಮನುಷ್ಯ ಆಗಿ ಹುಟ್ಟಿ ಬಂದಿದ್ದಿ, ನೀನೇನಾರು ಮಾಡ್ಬೇಕಂದ್ರೆ ನಿಸ್ವಾರ್ಥ ಸೇವೆ ಐತಲ್ಲ, ಅದೇ ದುಡ್ದಂಗ, ಅದೇ ಧರ್ಮದ ಬೇಟೆ.
ಹೌದೌದು.
ಇದ್ರಂಗ ಪ್ರತಿಯೊಬ್ಬರು ಬದುಕಿದ್ರಂದ್ರ ಎಲ್ಲ ಈ ಭೂಲೋಕನ ಸ್ವರ್ಗ ಆಗಿಬಿಡ್ತಂತ, ಕೈಲಾಸ ಅಂತ.
ಹೌದು, ಕೈಲಾಸ.
ಅದ್ರಾಗ ಇದ್ರಂತೆ ಹೇಳ್ಯಾರ. ಅದರಂತೆ ವಿಶೇಷವಾಗಿ ಇವತ್ತು ಅನುಭವ ಅವರು ಶರಣರಿಂದ ನಾವು ನೀವೆಲ್ಲರೂ ಕೇಳೋಣ ಅಂತೇಳಿ ಅವರಿಗೆ ಬಿಟ್ಟು ಕೊಡ್ತೈತಿ.
ಶರಣ ಶರಣಾರ್ಥಿಗಳು, ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ನಮ್ಮ ನಾಗಪ್ಪನವರಿಗೂ, ಆತ್ಮೀಯ ನಾಗಪ್ಪನವರಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸುವೆ. ಮತ್ತು ಆಧ್ಯಾತ್ಮಿಕ ಪ್ರೇಮಿಗಳೇ ಮತ್ತು ಹಿರಿಯ ಅನುಭವಿಗಳೇ, ತಮಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸುವೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗೋಣ ಮತ್ತು ನನ್ನ ಆರಾಧ್ಯ ದೈವ ಗುರು ಆಗಿರ್ತಕ್ಕಂಥ ಸದ್ಗುರು ಶ್ರೀ ಅದ್ವೈತಾನಂದರ ಒಂದು ಶ್ರೀ ಚರಣಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಕೂಡ ಸಮರ್ಪಿಸುವೆ.
ಶರಣರೇ, ಒಂದು ಮಾತು ಕೇಳ್ಬೇಕಾಯ್ತು ತಮಗೆ.
ಕೇಳ್ರಿ.
ಈಗ ಇಲ್ಲಿವರೆಗೆ 7 ಬುಕ್ಕನ್ನು ರಚನೆ ಮಾಡಿರಿ ಅಂತ ನಮಗೆ ಗೊತ್ತಾಯ್ತು.
ಹೌದು, ಆಯ್ತು ಆಯ್ತು.
ಈಗ ಅದ್ರ ಬಗ್ಗೆ ನೀವು ಸಾಕಷ್ಟು ಕಷ್ಟಪಟ್ಟಿರಿ. ಯಾಕಂದ್ರೆ ಕವಿ ಮಾತು ಕವಿಗೆ ಗೊತ್ತತ್ತ, ಅದು ಎಲ್ಲರಿಗೆ ಆಗೋದಲ್ಲ, ಸಾಧ್ಯ ಇಲ್ಲ.
ಹೌದೌದು, ಆಗಲ್ಲ. ಹೌದೌದು.
ಅದು ಸರ್ವಜ್ಞ ಒಂದು ಮಾತು ಹೇಳ್ತಾನಲ್ಲ,
ಹ್ಞೂ ಹ್ಞೂ
ಸಾಹಿತ್ಯ ಎಲ್ಲರಿಗೆಲ್ಲ ಸರ್ವಜ್ಞ ಅಂತ ಒಂದು ಮಾತು ಹೇಳ್ತಾನಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರದ್ದು ಬಲ ಇಲ್ಲ, ಸಾಹಿತ್ಯ ಎಲ್ಲರಿಗೆಲ್ಲ ಸರ್ವಜ್ಞ ಅಂಬಂಗ ಇಷ್ಟೆಲ್ಲ ಬರಿಬೇಕಾಯ್ತಪ್ಪ ಅಂದ್ರೆ ಅದು ಆ ಶಾಲೆಗಿದ್ದರೆ ಮಾತ್ರ ಗೊತ್ತಾಗ್ತೈತಿ.
ಹೌದೌದು. ಹ್ಞೂ ಹೌದು ಹೌದು, ಕರೆ ಹೌದು.
ಆದ್ರೆ ಬುಕ್ದೊಳಗ ಹಿಂಗಾಗಿದ್ದು ಹಿಂಗಾಗೈತಿ. ಬುಕ್ ಯಾವ್ದು ಶ್ರೀಗಿಂದ ಯಾವ್ದ್ರ ಅದು ಹೆಸರು?
ಅದಕ್ಕೆ ಹಿಂಗಾಗಿ ಹಿಂಗಾಗೈತಿ ಅಂಥೇಳಿ ಆ ಪ್ರೇಕ್ಷಕರಿಗೂ ಕೂಡ ತೋರಿಸೋಣ.
ಹ್ಮ್ ಹ್ಮ್
ನನ್ನ ನಂಬರ್ 9902658842. ಇದಕ್ಕೆ ಕಾಲ್ ಮಾಡಿರಿ. ತಮಗೂ ಕೂಡ ಈ ಪುಸ್ತಕವನ್ನು ಕಳಿಸ್ತೇನೆ. ಯಾಕಂದ್ರೆ ಇದನ್ನು ನೋಡಿ ತಾವು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಂತೇಳಿ ತಮಗೆ ಈ ಪುಸ್ತಕ ಅದಕ್ಕೆ ಹಿಂಗಾಗಿ ಹಿಂಗಾಗೈತೆ ಅಂತೇಳಿ ಈ ಪುಸ್ತಕದ ಶೀರ್ಷಿಕೆ. ಶರಣಬಂಧುಗಳೇ.
ಈಗ 126 ಇದ್ರೊಳಗ ಈ ಬುಕ್ದೊಳಗ ಈಗ ತೋರಿಸಿರಲ್ಲ, 126 ಪುಟದೊಳಗ
ಹ್ಞೂ ಹಾಂ, ಹೌದೌದು. ಹ್ಞೂ ಹ್ಞೂ
ಏನೈತಿ ಅಂತಂದ್ರ ನುಂಗಿ ಡೇಗುವ ಅದ ಶೀರ್ಷಿಕೆ.
ಹಾಂ, ಕರೆಕ್ಟ್. ಹೌದು
ಮತ್ತೆ ಇದ್ರ ಕಾರಣ ಏನು, ಇದಕ್ಕೆ ಯಾಕೆ ಇದ್ರಂಗೆ ಹೆಸರು ಕೊಟ್ರಿ?
ಹೌದು, ಒಳ್ಳೆಯ ವಿಚಾರ. ಇವಳ ಪುಸ್ತಕದಲ್ಲಿ 2001ರಲ್ಲಿ ವಚನ ಸಂಕಲನ, 2008ರಲ್ಲಿ ಹೂಗಾರನ ಹೂಮಾಲೆ ಅಂತೇಳಿ, 2011ರಲ್ಲಿ ನಾಕಂಡ ನನ್ನವರು ಅಂತೇಳಿ ಅದರಲ್ಲಿ ನಿಮ್ಮದು ಕೂಡ ಪರಿಚಯ ಲೇಖನ ಬಂದತ್ತೆ. ಮತ್ತು 2014ರಲ್ಲಿ ಹೂಗಾರಣ್ಣ ಸ್ವರಮಾಲೆ ಅಂತೇಳಿ ಭಜನಾ ಹಾಡುಗಳು, 2015ರಲ್ಲಿ ಕವನ ಸಂಕಲನ ಒಂಟಿ ಸವರಿ ಅಂತೇಳಿ, ಮತ್ತು 2016ರಲ್ಲಿ ಅಮರಗುಂಡ ಪ್ರೇಯನ vachanagalu ಅಂತೇಳಿ ಇವು 6 ಪುಸ್ತಕ. ಈಗ ಕೈಯಾಗಿಡ್ದದ್ದು ಅದಕ್ಕೆ ಹಿಂಗಾಗಿ ಹಿಂಗಾಗೈತೆ ಅಂತೇಳಿ ಇದು 7ನೇ ಪುಸ್ತಕ. ಇನ್ನು ಹಸ್ತಪ್ರತಿಯಲ್ಲಿ ತಮ್ಮ ಮುಂದೆ ಹೇಳ್ಬೇಕಂದ್ರೆ ಇನ್ನು 5-6 ಪುಸ್ತಕ ಆಗಷ್ಟು ಹಸ್ತಪ್ರತಿಯಲ್ಲಿ ಕೂಡ ಸಾಹಿತ್ಯ ಐತೆ.
ಐತೆ.
ಇದಕ್ಕೆ ಮೂಲ ನಮಗೆ ಸಾಹಿತ್ಯ ಪ್ರೇರಣೆಗೆ ಸ್ಫೂರ್ತಿ ಕೊಟ್ಟವ್ರು ನಾವು ಇಲ್ಲಿ ಸ್ವಲ್ಪ ನೆನಬೇಕಾಗಿತ್ತು. ಈ ಹಿಂದೆ 20 ವರ್ಷಗಳ ಹಿಂದೆ ನಮಗೆ ಬಡತನದ ಪರಿಸ್ಥಿತಿ ಇತ್ತು. ಬೀದರ್ ಜಿಲ್ಲೆಯ ಒಬ್ಬ ಅಂಶಕವಿ, ಒಬ್ಬ ನಾಡಿನ ಒಬ್ಬ ಶ್ರೇಷ್ಠ ಕವಿ ಆತ, ನಾ ಕಂಡಂತ ಒಬ್ಬ ವ್ಯಕ್ತಿ ಆತ. ಅಂತ ಕವಿಗಳು ನಾನು ಸಾಕಷ್ಟು ನೋಡಿ, ಅಂಥ ವ್ಯಕ್ತಿಗಳು ಕಾಣೋದು ಬಹಳ ಕಷ್ಟ. ಅವರು ನಮಗೆ ಈ ಭಾಗದ ಒಂದಿಷ್ಟು ಜನ ಆಧುನಿಕ ಕವಿ ಸಂಕಲನ ಇದು ಮಾಡಾಗ ನಾನು ಈ ಭಾಗದಲ್ಲಿ ಹಲವಾರು ಜನರ ಕಡೆ 25 ಜನರ ಕವನ ಇವೆಲ್ಲ ಕಳಿಸಿದಾಗ ಅವರು ನಮಗೆ ನೇರವಾಗಿ ನಮಗೆ ಮನೆಗೆ ಬಂದರು. ಅವರು ಮನೆಗೆ ಬಂದು ನಮ್ಮ ಮನೆಯ ಒಂದು ಪರಿಸ್ಥಿತಿ ನೋಡಿ ಒಂದು ಪುಸ್ತಕ ಆಗಿ ಅಲ್ಲಿಗೆ ನಾನು ಬರೆಯೋದು ಕೈ ಬಿಟ್ಬಿಟ್ಟಿದ್ದೆ. ನಿಮ್ಮ ಸಾಹಿತ್ಯ ನೋಡಿ, ನೀವು ಸಾಹಿತ್ಯ ಮುಂದುವರಿಸ್ರಿ, ನನ್ನ ಜೀವನ ಇರೋ ತನಕ ನಿಮ್ಮ ಸಾಹಿತ್ಯ ನಾನು ಪ್ರಕಟಣೆ ಮಾಡ್ತೀನಿ ಅಂತೇಳಿ ತಾವೇ ಹೇಳಿದರು. ಅವರ ಒಂದು ಸ್ಫೂರ್ತಿ, ಅವರ ಒಂದು ಪ್ರೇರಣೆಯಿಂದ ನಾನೀಗ 5-6 ಪುಸ್ತಕ ಬರೆಯಲು ಸಾಧ್ಯ ಐತೆ. ಅವ್ರನ್ನ ನಾವು ಯಾವತ್ತೂ ಮರಿಬಾರ್ದು. ಅವರ ಒಂದು ನನಗೆ ಸಾಹಿತ್ಯಕ್ಕೊಂದು ಕೃಷಿಗೆ ಒಂದು ಬಲಗೈ ಆದವರು ಯಾರಪ್ಪ ಅಂದ್ರೆ ಬೀದರ್ ಜಿಲ್ಲೆಯ ಅಂಶಕವಿ ಅಂತೇಳಿ ಅವ್ರನ್ನ ಕೂಡ ನೆನಬೇಕಾಗ್ತ. ಯಾಕಂದ್ರೆ ನಾವು ಏನು ಒಟ್ಟ ಹಲವು ಯಾವ ಒಂದು ಗ್ರಂಥಗಳು ಓದಿಲ್ಲ, ಏನಿಲ್ಲ, ಸುಮ್ಮನೆ ಸಮಾಜದಲ್ಲಿ ಆಗಿರ್ತಕ್ಕಂಥ ಒಂದು ಅನುಭವನ ಒಂದು ಆ ಬರವಣಿಗೆಯಲ್ಲಿ ತಂದಿವಿ.
ಸ್ವಂತ ಅನುಭವ,
ಸ್ವಂತ ಅನುಭವ. ಯಾವ ಉಪನ್ಯಾಸ ಓದಿಲ್ಲ, ಯಾವ ಓದಿಲ್ಲ, ಅಷ್ಟೆಷ್ಟು ಸ್ವಲ್ಪ ಸ್ವಲ್ಪ vachanagalu ಮಾತ್ರ ನೋಡಿರ್ಬೋದು. ಅವು ಕೂಡ ನಮಗೇನು ಸರಿಯಾಗಿ ಅರ್ಥ ಆಗಲ್ಲ. ನಮಗೆ ಅರ್ಥ ಆಕೋದೇನಪ್ಪ, ಸಮಾಜದಲ್ಲಿ ಇರ್ತಕ್ಕಂಥ ಜನರು ಏನು ಮಾಡ್ತಾರಲ್ಲ ಮೋಸ ವಂಚನೆ ಇವೇನದಲ್ಲ, ಅವ ನಮಗೆ ಸರಿಯಾಗಿ ಅರ್ಥ ಆಕಚ್ಚವು. ಅವನ್ನ ನಮಗೆ ಜೀವನದಾಗ ಅಳವಡಿಸಿಕೊಂಡು ಸ್ವಲ್ಪ ಸ್ವಲ್ಪ ತಿಳಿದಷ್ಟು ಮಟ್ಟಿಗೆ ನಾನು ಕವನಗಳು ಬರೆದಿನಿ, ಹಾಡುಗಳು ಬರೆದಿನಿ. ಅದರಲ್ಲಿ ಒಂದು ಈಗ ಸ್ವಲ್ಪ ನೀವು ಕೇಳಿದ ಪ್ರಕಾರ ನುಂಗಿ ಡೇಗವ ಅಂತೇಳಿ ಒಂದು ಕವನದ ಶೀರ್ಷಿಕೆ ಅದು. ಏನಪ್ಪ ಅಂತಂದ್ರೆ ಇಲ್ಲಿ ಹೇಳ್ತಾನ, ಹೆಣ್ಣಿಗಾಗಿ ಸಾಯಬೇಡ, ಪರ ಹೆಣ್ಣಿಗಾಗಿ ಕೆಡಬೇಡೆಂದು ಚೆನ್ನಾಗಿ ಹೇಳುತ್ತಲೇ ಎಷ್ಟೋ ಹೆಣ್ಣು ಮಕ್ಕಳ ಬಾಳು ತಾವೇ ಮಣ್ಣು ಪಾಲು ಮಾಡುವುದುಂಟು ಕಂದ ಅಂತೇಳಿ ಒಬ್ಬ ಕವಿ ಇಲ್ಲಿ ತನ್ನ ತನ್ನ ಕಂದನಿಗೆ ಹೇಳ್ತಾನೆ ಇಲ್ಲಿ.
ಹಿಂಗೇನು ಹೇಳ್ತಾರಲ್ಲಪ್ಪ ಇವರ, ಅವ್ರು ಹೇಳಿದಂಗಿದ್ರ ಅವ್ರ ಪಾದಕ್ಕೆ ನಮಸ್ಕಾರ, ಅವ್ರ ಪಾದ ತೊಳೆದು ನಾವು ಪಾದಕ್ಕೆ ಕುಡಿಬಹುದು. ಆದ್ರೆ ಈ ಹೇಳಿದ ಪ್ರಕಾರ ವಿರೋಧ ಅದರಲ್ಲ, ಇವು ಇಂಥವ್ರು ಭಾಳ ಮಂದಿ ಅದಾರ, ಹೆಂಗ್ ಮಾಡ್ತಿದಿ, ಯಾರನ್ನಂತ ನಂಬ್ತಿದಿ ಅಂತೇಳಿ ಇಲ್ಲಿ ಒಬ್ಬ ಕವಿ ತನ್ನ ಮಗನಿಗೆ, ಒಂದು ಸಣ್ಣ ಮಗನಿಗೆ ಹೇಳ್ತಕ್ಕಂಥ ಸಾಂದರ್ಭಿಕ ದೃಶ್ಯವನ್ನು ನಾವಿಲ್ಲಿ ನೋಡ್ಬೇಕಾಗಿತ್ತು. ಎಣ್ಣಿಗಾಗಿ ಸಾಯಬೇಡ ಅಂತ ಹೇಳ್ತಾರೆ, ಖರೆ ಒಳ್ಳೆ ಮಾತು, ಒಳ್ಳೆ ನಂಬಕ ಇಲ್ಲಿ. ಮತ್ತೆ ಪರ ಎಣ್ಣಿಗಾಗಿ ಕೆಡಬೇಡ ಅಂತ ಹೇಳ್ತಾರೆ ಕೂಡ. ಇದು ಕೂಡ ಶರಣರು ಹೇಳಿದ ಪ್ರಕಾರ ಛಲಬೇಕ ಶರಣಂಗೆ ಪರಸತಿಯನ್ನು ಅಲ್ಲಿ ನಂಬ ಅಂತೇಳಿ ವಚನದ ಆಧಾರವೇ ಇಲ್ಲಿ ಹುಟ್ಟೈತೆ ಅಂತ ನಾವು ಹೇಳ್ಬೋದು ಹೇಳಿದ ಪ್ರಕಾರ.
ಬಸವಣ್ಣವ್ರು ಹೇಳ್ತಾರೆ
ಆದ್ರೆ ಇದನ್ನ ವಚನ ಅವ್ರು ಚೆನ್ನಾಗಿ ಬಹಳ ಚಂದ ಹೇಳ್ತಾರೆ. ಅವರು ಒಂದೇ ವಚನ 8 ದಿನಗಳವರೆಗೆ ಅದ್ರ ಬಗ್ಗೆ ಸಾರಾಂಶ ಹೇಳ್ತಕ್ಕಂಥ ಅನುಭವಗಳು ಕೂಡ ಸಾಕಷ್ಟು ಅದಾರ. ಮತ್ತೆ ಅದ್ರ ತಕ್ಕಂಗಿದ್ರೆ ಅವರು ನಿಜವಾದ ಶರಣರು ಅನ್ಬೋದು, ನಿಜವಾದ ಅನುಭವಗಳು ಕೂಡ ನಾವು ಅನ್ಬೋದು. ಆದ್ರೆ ಅದಕ್ಕೆ ತಕ್ಕಂಗೆ ಇಲ್ಲಪ್ಪ ಅಂತಂದ್ರೆ
ಮತ್ತೆ ಹೆಂಗಂತೀರಿ? ನೋಡ ನೋಡಿ,
ಹೌದಲ್ಲ, ಜನರಿಗೆ ಇದನ್ನ ಬಿಡು ಇದನ್ನ ಬಿಡು ಅಂತೇಳಿ ಅವನು ಬಿಟ್ಟಿರ್ತಕ್ಕಂಥ ಹೊಲಸಿಗೆ ಇವನು ಏನು ಕೈ ಹಾಕ್ತಾನಲ್ಲ, ಮತ್ತೆ ಇದಂಗ ಅದಕ್ಕೆ ನುಂಗಿ ಡೇಗವ ಅಂತೇಳಿ ಇಲ್ಲಿ ನಾವು ಹೇಳ್ಬೇಕಂತ.
ಇಂಥ ಜನರು ಇದಾರ,
ಬಿಡು ಬಿಡು ಅಂತ ಹೇಳಿ ಅವನೇನು ಬಿಡ್ತಾನಲ್ಲ, ಅವನ ಮಾತಿಗೆ ನನ್ನ ಮಾತಿಗೆ ನಂಬಿ ಬಿಟ್ಟಾತ. ಆದ್ರೆ ಅವನು ಬಿಟ್ಟಿದ್ದನ್ನ ಮಲ ಸಮವಾಗಿರ್ತಕ್ಕಂಥ ಒಂದು ವಸ್ತುನ ಅದನ್ನ ತಿಂದು ಡೇಗ್ತಾರಲ್ಲ, ಇವ್ರಿಗೆ ಏನ್ ಅನ್ಬೇಕು ಅಂತೇಳಿ ವಿಚಾರ ಮಾಡ್ತಾನೆ ಇಲ್ಲಿ ಒಬ್ಬ ಅನುಭವಿ. ಅದರಂತೆ ಒನ್ನಿನಾಶೆ ಲೇಸಲ್ಲ, ಒಂದು ಇರ್ಬೇಕು ನಿಜ, ಆದ್ರೆ ಆಸೆ ಬೇಡ, ದುರಾಸೆ ಬೇಡ ಅಂತ ಹೇಳ್ತಾನೆ. ಪರರ ವನ್ಯನ ಆಸೆಯೂ ಲೇಸಲ್ಲ ಅಂತ ಹೇಳ್ತಾನೆ. ಅಂದ್ರೆ ನಿನ್ನ ಬದುಕಿಗೆ ನಿನ್ನ ಒಂದು ಸ್ವತಂತ್ರವಾಗಿ ಶ್ರಮ ಪಟ್ಟು ದುಡಿ, ಶ್ರಮಪಟ್ಟು ಗಳಿಸು, ಎಷ್ಟನ್ನು ಗಳಿಸು, ಅದು ಪ್ರಮಾಣಕವಾಗಿರಲಿ.
ಅದ
ಆದ್ರೆ ಇನ್ನೊಬ್ಬರ ಒಂದು ಅನ್ಯಾಯ ಮಾಡ್ತಿಲ್ಲ, ಅದನ್ನ ಬ್ಯಾಡ ಬ್ಯಾಡ ಅಂತೇಳಿ ನುಣ್ಣಾಗಿ ನುಡಿಯುತ್ತಲೇ ಅನ್ಯಾಯದಿ ಒಂದು ಕದಿಯುತ್ತ ಮೆರೆಯುವ ಈ ಕುನ್ನಿ ಕುಲದವರುಂಟು ಅಂತ ಹೇಳ್ತಾನೆ.
ಈಗ ಇದಾರೆ ಅಂತಾರ, ರಗಡ ಮಂದಿ
ಈಗ ಅಂತಾರೆ ಬಹಳ ಮಂದಿ ಅದ್ರ. ಈಗ ಏನನ್ನಾಗಲ್ಲಪ್ಪ ಮನುಷ್ಯ ಜ್ಞಾನಿಗಳು ಹಿರಿಯರೇನಂದ್ರು ಏನಾದ್ರೂ ಆಗು ಮೊದಲು ಮಾನವನಾಗ ಅಂತೇಳಿ ಅವ್ರಂದ್ರು. ಇವನೇನಿತ್ತಲೆ ಏನಾದ್ರೂ ಮಾಡು ಮೊದಲು ಶ್ರೀಮಂತನಾಗಂತೇಳಿ ನಾವು ಹೊಂಟಿವಿ.
ಉಲ್ಟಾ ಪಲ್ಟಾ ಆಗ್ಯಾವ, ಉಲ್ಟಾ ಪಲ್ಟಾ ಆಗ್ಯಾವ.
ಉಲ್ಟಪಟ್ಟ ಆಗಿಬಿಡುತ್ತೆ. ನೀನು ಹಂಗ ಏನ ಒಟ್ಟು ಪ್ರತಿಯೊಬ್ಬರು ಒಟ್ಟು ಯಾವ ಒಂದು ಅಸ್ತ್ರ ಹಿಡ್ಕೊಂಡು ಒಟ್ಟು ಮನುಷ್ಯನ ಯಾರು ನಂಬ್ತಾರ ಅವನು ಕೊಲೆ ಮಾಡಕ ಸಿದ್ಧಾಗಿ ನಿಂತು ಬಿಡೋರು.
ಸ್ವಾರ್ಥ ರೀ, ಸ್ವಾರ್ಥ ಬರೋದು.
ಸ್ವಾರ್ಥ. ಅದಕ್ಕೆ ಈ ವನ್ಯನಾಶಿ ಬ್ಯಾಡ ಬ್ಯಾಡ ಅಂತೇಳಿ ಮತ್ತೆ ಅದೇ ಒಂದು ವನ್ಯನಾಶಿಗೆ ಅನ್ಯಾಯಕ್ಕೆ ಕೈ ಹಾಕ್ತಾರಲ್ಲ, ಇವರು ಕೂಡ ನುಂಗಿಟ್ಟೇಗ್ತಾರಲ್ಲ, ಹೆಂಗಪ್ಪ ವಿಚಾರ ಮಾಡು ಅಂತೇಳಿ ಒಬ್ಬ ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಹೆಂಗ ಬಾಳ್ಬೇಕು ಎಂಬ ಎಚ್ಚರ ಕೊಡ್ತಕ್ಕಂಥ ಕವನ ಅದು. ಮಣ್ಣಿನಾಶಿ ಬೇಡ, ಅನ್ಯರ ಮಣ್ಣಿನಾಶಿಯೇ ಬ್ಯಾಡೆಂದು ಚೆನ್ನಾದ ಶಾಸ್ತ್ರಗಳ ಸಾರುತ್ತಲೇ ಮತ್ತೆ ಅನ್ಯರ ಆಸ್ತಿಯ ನುಂಗಿ ಢೇಗುವ ಈ ಬಣ್ಣಗೆಟ್ಟು ಬದುಕುವ ಬಂಡರುಂಟು ಕಂದ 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 ಅಂತೇಳಿ ಸಾಕಷ್ಟು ಕಂದನಿಗೆ ಎಚ್ಚರ ಕೊಡ್ತಕ್ಕಂಥ ಒಳ್ಳೆಯ ಸಾಧಕರಿಗೆ ಕಂದ ಅಂದ್ರೆ ಇಲ್ಲಿ ಕಂದ ಅಂದ್ರೆ ಇಲ್ಲಿ ಸಾಧಕರಿಗೆ ಹೇಳ್ತಕ್ಕಂಥ ಮಾತು.
ಸಾಧಕರಿಗೆ ಹೇಳ್ದಂಗೆ.
ಅವರು ಅದರ, ಇವರು ಅದರ, ಆದ್ರೂ ಕೂಡ ನೀನೇ ಐತಿಯಲ್ಲ ಬಹಳ ಎಚ್ಚರದಿಂದ ಇರಬೇಕೆಂಬ ಮಾತನ್ನು ಇಲ್ಲಿ ಈ ಕವನದಲ್ಲಿ ನಾವು ಇಲ್ಲಿ ಸಾಕಷ್ಟು ಒಂದು ಅರ್ಥ ಅಡಗೈತಿ. ಅದಕ್ಕೆ ಯಾಕೆಂದ್ರೆ ಸಮಾಜದಲ್ಲಿ ಕಂಡಿರ್ತಕ್ಕಂಥ ಕಂಡುಕೊಂಡಂಥ ಒಂದು ಅನುಭವವೇ ಇಲ್ಲಿ ನಾನು ಆ ಕವನದ ಮುಖಾಂತರ ಇಲ್ಲಿ ಹೇಳಬೇಕಾಗೈತೆ ನಾಗಪ್ಪನವರೇ. ಮತ್ತೆ
ಅವ್ರು ಹೇಳ್ತಾರೆ ಮತ್ತೆ ಹೆಂಗಂದ್ರ ಗೋಮುಖ ಇಂಥವ್ರಿಗೆ ಗೋಮುಖ ಯಾಗ್ರ ಅಂತ ಇಟ್ಟಿರ್ತಾರೆ. ನಾವು ಏನೋ ಮಾಡ್ಬಾರ್ದು ಅಂತ ಹೇಳೋದು, ತಾವೆಲ್ಲ ಮಾಡೋದು ಬಣ್ಣ.
ಮಾಡೋದು. ಮತ್ತೆ ಅದಕ್ಕೆ ಹಿಂಗಾಗಿ ಹಿಂಗಾಗೈತಿ ಅಂತೇಳಿ ಹೆಸರು ಬರಕ್ಕೆ ಏನು ಕಾರಣ ಅಂತೇಳಿ ಒಂದು ಪ್ರಶ್ನೆ ಕೂಡ ನೀವು ಮಾಡಿದ್ರಿ.
ಅದ್ರ ಮತ್ತೆ
ಇದು 105ನೇ ಪುಟದಲ್ಲಿ ಒಂದು ಕವನ ಬರುತ್ತೆ.
ಹೌದು.
ಅದಕ್ಕೆ ಹಿಂಗಾಗಿ ಹಿಂಗಾಗೈತಿ ಅಂತೇಳಿ ಇದು ಕವನದ ಶೀರ್ಷಿಕೆ. ಈ ಶೀರ್ಷಿಕೆಯನ್ನೇ ಪುಸ್ತಕಕ್ಕೂ ಕೂಡ ನಾನು ಕವನ ಸಂಕಲನದ ಹೆಸರು ಇಡಬೇಕಾಗೈತೆ. ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖಿಲ್ಲ ಎಂಬ ಈ ಗಾದೆಯ ಮಾತಿದು ಯಾರಿಗೆ ಗೊತ್ತಿಲ್ರಿ? ಯಾರಿಗೆ ಗೊತ್ತಿಲ್ಲ?
ಎಲ್ಲರಿಗೂ ಗೊತ್ತೈತಿ, ಮಾಡೋದು ಬಿಡಲ್ಲ.
ಎಲ್ಲರಿಗೂ ಗೊತ್ತ, ಇದ್ರ ಬಗ್ಗೆ ಎಲ್ಲರೂ ಭಾಷಣ ಮಾಡಿವಿ, ಎಲ್ಲರೂ ಪ್ರವಚನ ಮಾಡಿವಿ, ಎಲ್ಲರೂ ಇದ್ರ ಬಗ್ಗೆ ಸಾಕಷ್ಟು ಗ್ರಂಥಗಳು ಸೃಷ್ಟಿ ಮಾಡ್ಯಾರ. ಇದು ಯಾರಿಗೆ ಗೊತ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಾನೆ. ಪ್ರಶ್ನೆ ಮಾಡಿ ಮತ್ತೆ ಎಲ್ಲರಿಗೂ ಬಹು ಚೆನ್ನಾಗಿ ಗೊತ್ತಾದ್ರಿ, ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತದ, ಚೆನ್ನಾಗಿ ಗೊತ್ತಾಗಿದೆ,
ಗೊತ್ತೈತೆ, ಕ್ರಿಯಾದಾಗ ಬರಕಿಲ್ಲ.
ಆದರೆ ಈ ಗಾದೆಯ ಮಾತು ಯಾರ್ಯಾರಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ಬಲಿಷ್ಠವಾಗಿ ನೆಲೆಗೊಂಡಿದೆಯೋ ಏನು ಅಂತ ಪ್ರಶ್ನೆ ಮಾಡ್ತಾನೆ. ಈ ಮಾತು ಎಲ್ಲರಲ್ಲಿ ಇಲ್ಲಂತಲ್ಲ, ಎಲ್ಲರಲ್ಲಿ ಐತಂತ ಅಲ್ಲ.
ಕೆಲವರಲ್ಲಿ
ಕೆಲವರು ಅರಿಸ್ಕೊಂಡವ್ರು ಅದಾರ, ಕೆಲವರು ಅರಿಸ್ಕೊಳ್ಳಲಾರ್ದ ಒದರಾಡೋರು ಕೂಡ ಅದಾರ. ಆದ್ರೆ ಬಹಳ ಮಂದಿ ಈ ಹೇಳ್ತಕ್ಕಂಥ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖಿಲ್ಲ ಅಂತ ಹೇಳ್ಕಂತ ಹೇಳ್ಕಂತ ಜನರಿಗೆ ಸಮಾಜಕ್ಕೆ ಮೋಸ ಮಾಡ್ತಕ್ಕಂಥ ಜನರು ಬಹಳ ಮಂದಿ ಅದಾರ,
ನಾಟಕ ಮಾಡಿ ನಾಟಕ ಮಾಡಿ ಹೇಳ್ತಾರ,
ಬಹಳ ಮಂದಿ ಅದಾರ.
ತಾವಿರಲ್ಲ ಹಂಗ.
ಯಾಕಂದ್ರೆ ಸತ್ಯದ ಒಂದು ಪ್ರಸಂಗ, ಸತ್ಯವನ್ನೇ ಗೆಲ್ಲಿಸ್ತಕ್ಕ, ನ್ಯಾಯವನ್ನೇ ಗೆಲ್ಲಿಸಬೇಕೆಂಬ ಒಂದು ಪ್ರಸಂಗಗಳು ಬಂದಾಗ ಅದಕ್ಕೆ ಪ್ರೋತ್ಸಾಹ ಕೊಡೋರಿಲ್ಲ, ಅದಕ್ಕೆ ಬೆಂಬಲವಾಗಿ ನಿಲ್ಲುವರಿಲ್ಲ. ಯಾಕಂದ್ರೆ ಅಲ್ಲಿ ಸರಿದು ಬಿಡ್ತಾರೆ. ಅದಕ್ಕಾಗಿ ನಮ್ಮ ಸಮಾಜ ಯಾಕಾಗಿತ್ತಪ್ಪ ಅಂದ್ರೆ ಇದು ರಾಮರಾಜ್ಯ ಆಗ್ಬೇಕಾಗಿತ್ತಂದ್ರೆ ನಾವು ಸತ್ಯಕ್ಕೆ ಬೆಂಬಲವಾಗಿ ನಿಲ್ಬೇಕಾಗಿತ್ತು. ಸತ್ಯದ ಒಂದು ಈಗ ನೋಡ, ದುಷ್ಟರ ಸಂಘ ಎಷ್ಟು ಬಲಿಷ್ಠವಾಗೈತೆ, ಅದರಂಗೆ ನಾವು ಶಿಷ್ಟವಂತರ ಸಂಘ ಕೂಡ ನಾವು ಬಲಿಷ್ಠವಾಗಿ ನಿಲ್ಬೇಕಾಗೈತೆ. ಈಗ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗಿತ್ತಪ್ಪ ಅಂದ್ರೆ ಅಲ್ಲಿ 8-10 ಜನ ಸತ್ಯವಂತರ ಒಂದು ಅಲ್ಲಿ ಸಂಘ ಸೇರ್ಬೇಕಾಗಿತ್ತು.
ಹೌದು,
ಸತ್ಯವಂತರ ಸಂಘ ಸೇರಿ ಅದಕ್ಕೆ ಹೋರಾಡ್ಬೇಕಾಗಿತ್ತು. ಅದು ಸತ್ಯನಾಗಿರ್ಬೇಕು. ಮತ್ತೆ ವ್ಯಕ್ತಿಯ ಮುಖ ನೋಡಬಾರ್ದು, ನಾವು ಅಲ್ಲಿ ಸತ್ಯದ ಮುಖ ನೋಡ್ಬೇಕಾಗೈತೆ ಮತ್ತು ನ್ಯಾಯದ ಮುಖ ನೋಡ್ಬೇಕಾಗೈತೆ.
ಹೌದೌದು,
ಆ ಪ್ರಕಾರವಾಗಿ ನಾವು ಅಲ್ಲಿ ನಾವು ಅದಕ್ಕೆ ಬೆನ್ನೆಲುಬಾಗಿ ಅಥವಾ ಒಂದು ಬಲಿಷ್ಠವಾಗಿ ನಿಂತರೆ ಮಾತ್ರ ಈ ರಾವಣ ರಾಜ್ಯ ಹೋಗಿ ರಾಮರಾಜ್ಯ ಮಾಡೋಕೆ ಸಾಧ್ಯ ಐತೆ. ಅದಕ್ಕೆ ನಾವೇನೈತೆ, ಸತ್ಯದ ಒಂದು ಪ್ರಸಂಗ ಬಂದಾಗ ನಾವು ಸರಿದು ಬಿಡ್ತೀವಿ.
ಹೌದು, ಹಂಗ ಯಾಕಂದ್ರೆ ಅದ್ರ ಬಲ ಬಲಿ ಹೋಗೋದಾಗೋಲ್ದು.
ಬಹಳ ಎಂತ ನೋಡು, ಭಾಳ ಪರೀಕ್ಷೆ ಮಾಡ್ರಿ. ಕೋರ್ಟ್ ಕಚೇರಿಗಳಲ್ಲಿ ಅದು ಸತ್ಯ ಎಷ್ಟರ ಮಟ್ಟಿಗೆ ಗೆದ್ದಿತದ, ಎಷ್ಟರ ಮಟ್ಟಿಗೆ ಸೋಲ್ತದ, ಅದು ಹೇಳಕ ಬರಂಗಿಲ್ಲ.
ಬರಂಗಿಲ್ಲ, ಬರಂಗಿಲ್ಲ.
ಕೋರ್ಟಿನಲ್ಲಿ ಸತ್ಯ ಐತೆ ಅನ್ನಕ್ಕಿಲ್ಲ, ಇಲ್ಲ ಅನ್ನಕ್ಕಿಲ್ಲ. ಆದ್ರೆ ಈ ಸತ್ಯಕ್ಕೆ ಒಂದು ಬೆಂಬಲ ಬಹಳ ಜನರ, ನಾವು ಸಮಾಜ, ನಮ್ಮ ರಾಜ್ಯ ರಾಮ ರಾಜ್ಯ ಆಗ್ಬೇಕಂದ್ರ ಸತ್ಯಕ್ಕೆ ನಾವು ಆ ಸತ್ಯದ ಕಡೆ ಮುಖ ಮಾಡಿದ್ರೆ ಮಾತ್ರ ಈ ರಾಜ್ಯ ರಾಮರಾಜ್ಯ ಆಗಕ್ಕೆ ಮಾತ್ರ ಸಾಧ್ಯ ಐತೆ.
ಸಾಧ್ಯ ಐತಿ.
ಬರೇ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅಂತ ಹೇಳ್ಕೊಂತ ಕುಂತ್ರ ಬರೀ ಹೇಳೋದಷ್ಟಾಗೈತೆ. ಈ ಸಮಾಜ ನೋಡ್ರಿ ಎಷ್ಟು ಒಬ್ರಿಗೊಬ್ರು, ಒಬ್ರನ್ನ ಕಂಡ್ರ ಒಬ್ರಿಗೆ ಸೇರಣೆ ಇಲ್ಲ, ಒಬ್ರ ಬದುಕು ಒಬ್ರಿಗೆ ಇಷ್ಟ ಇಲ್ಲ, ಒಬ್ರ ಮಾತು ಒಬ್ರಿಗೆ ನೆಮ್ಮದಿ ಕೊಡವಲ್ದು.
ಸೇರಂಗಿಲ್ಲ.
ಅದಕ್ಕ ಹಿಂಗಾಗಿ ಹಿಂಗಾಗೈತಿ.
ಈ ಬುಕ್ ಅದಕ್ಕಲ್ಲಿ ಆ ಬುಕ್ ಹೆಸರನ್ನ ಅದಕ್ಕೆ
ಹಂಗಾಗಿ ಬಿಡೈತಿ. ಹಿಂಗಾಗಿ ಯಾಕೈತಪ್ಪ ಅಂದ್ರ ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆ ಕಿಚ್ಚು. ನಾವೇನ್ ಮಾಡ್ತೀವಿ, ಸತ್ಯ ಗೆಲ್ಸೋದಕ್ಕ ಅಲ್ಲಿ ಯಾರು ಜನ ಸೇರಂಗಿಲ್ಲ. ಬರೇ ರಾಮರಾಜ್ಯ ಆಗ್ಬೇಕು ಹೆಂಗ ಆತತೆ? ಇದಕ್ಕೆ ನಾವು ಸತ್ಯದ ಕಡೆ ಮುಖ ಮಾಡಿದ್ರೆ ಮಾತ್ರ ರಾಮರಾಜ್ಯ ಆಗಕ್ಕೆ ಸಾಧ್ಯ ಐತೆ. ಅದಕ್ಕಾಗಿ ಆದಷ್ಟು ಮಟ್ಟಿಗೆ ನಾವು ಸತ್ಯದ ಕಡೆ ಮುಖ ಮಾಡಬೇಕು. ಸತ್ಯದ ಕಡೆ ಆದಷ್ಟು ಈ ಪ್ರಪಂಚದಲ್ಲಿ ನಾವು ಸತ್ಯ ಸಾಧನೆ ಮಾಡೋದು ಬಹಳ ಕಷ್ಟ ಐತೆ ಅಂದ್ರೂ ಕೂಡ, ಅದನ್ನ ಕಷ್ಟ ಐತೆ ಅಂದ್ರೆ ಕೈ ಬಿಟ್ಟರು ಕೂಡ ಮತ್ತೆ ನಮಗೆ ಹೆಚ್ಚಿನ ಕಷ್ಟ ಸಮಾಜಕ್ಕೆ ನಮಗೆ ಬಹಳ ತೊಂದರೆ ಕೊಡ್ತಕ್ಕಂಥ ದಿನಮಾನಗಳು ಬರ್ತಾವೆ. ಅದಕ್ಕಾಗಿ ಒಂದು ಇದ್ರ ಬಗ್ಗೆ ಒಂದು ಹಾಡು ಸ್ವಲ್ಪ ತಮ್ಮ ಮುಂದೆ ಹೇಳ್ಬೇಕಾಗ್ತ.
ಹೇಳ್ರಿ.
ಸಾಕು ಸಾಕು ಸಾಕಿನ್ನು ಸಾಕು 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 ಸಾಕವ್ವ ಅಕ್ಕ, ಈ ನಿನ್ನ ಗೆಳೆತನ ಅಕ್ಕ, ಈ ನಿನ್ನ ಗೆಳೆತನ. ಸಾಕು ಸಾಕು ಸಾಕವ್ವ ಅಕ್ಕ, ಈ ನಿನ್ನ ಗೆಳೆತನ. ಸಾಕು ಸಾಕು ಸಾಕವ್ವ ಅಕ್ಕ, ಈ ನಿನ್ನ ಗೆಳೆತನ. ಲೋಕದ ಚೇಷ್ಟಿಗೆ ನೀ ವಶವಾಗಿ ಕುಣಿಕುಣಿದು ದಣಿವಾಕಿ, ನೀ ಬಲು ಕುಣಿಕುಣಿದು ದಣಿವಾಕಿ. ಸಾಕು ಸಾಕು ಸಾಕವ್ವ ಅಕ್ಕ, ಈ ನಿನ್ನ ಗೆಳೆತನ. ಸಾಕು ಸಾಕು ಸಾಕವ್ವ ಅಕ್ಕ, ಈ ನಿನ್ನ ಗೆಳೆತನ. ಮೆತ್ತ ಮೆತ್ತಗೆ ಮಾತಾಡುವುದು ನೀನೆಲ್ಲಿ ಕಲ್ತಿ ಅಕ್ಕ, ಯಾವಲ್ಲಿ ಕಲ್ತಿ? ಮೆತ್ತನ ಮಾತಿಗೆ ಮರುಳಾಗಿ ಬಂದವರ ಕುತ್ತಿಗೆ ನೀ ಕೊಯ್ತಿ. ಮೆತ್ತನ ಮಾತಿಗೆ ಮರುಳಾಗಿ ಬಂದರ ಕುತ್ತಿಗೆ ನೀ ಕೊಯ್ತಿ. ಕುರುವ ನರಿಯುವ ಕುಪ್ಪಸ ತೊಟ್ಟು ಕುರುವ ಹೇಳವಲ್ಲಿ ಅಕ್ಕ, ನೀ ಕುರುವ ಹೇಳವಲ್ಲಿ.
ಬಯಲು ಬಣ್ಣದ ಸೀರೆಯನ್ನುಟ್ಟು ಬೈಲಿಗೆ ಬರಬಲ್ಲೆ, ಬಯಲು ಬಣ್ಣದ ಸಿರಿಯನ್ನುಟ್ಟು ಬೈಲಿಗೆ ಬರಬಲ್ಲೆ. ಸಾಕು ಸಾಕಿನ್ನು ಸಾಕವಯ್ಯಕ್ಕ ಈ ನಿನ್ನ ಗೆಳೆತನ, ಅಕ್ಕ ಸಾಕು ನಿನ್ನ ಸಾಕು ಗೆಳೆತನ. ಲೋಕದ ಚೇಷ್ಟಿಗೆ ನೀವಶವಾಗಿ ಕುಣಿಕುಣಿದು ಬರುವಾಕಿ, ಲೋಕದ ಚೇಷ್ಟಿಗೆ ಕುಣಿಕುಣಿದು ನೀ ಬಲು ಬರುವಾಕಿ ಅಂತೇಳಿ ಈ ಹಾಡಿನಲ್ಲಿ ಎಲ್ಲ ಇಂದಿನ ದಿನಗಳಲ್ಲಿ ಬರ್ತಕ್ಕಂಥ ಒಂದು ಆ ಡಾಂಬಿಕ ವ್ಯಕ್ತಿಗಳ ಮತ್ತು ಬೂಟಾಟಿಕೆ ವ್ಯಕ್ತಿಗಳ ಕುರಿತು ಇದರಿಂದ, ಯಾಕಂದ್ರೆ ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಒಂದು ನಿಜವಾದ ಒಂದು ಅನುಭವ ಇದು.
ಹೌದೌದು. ಅದು ಈಗ ಕಣ್ಣಿಗೆ ಕಾಂಡದ್ದು ಆನೆ ರೂಪದೇ ತೋರಿಸ್ತೀರಿ ನೀವು.
ಹೌದು.
ಹಂಗ ಬಾಲ್ ಹೇಳೋದಕ್ಕಿಂತ ಇಷ್ಟು ಸೋಗ್ ಮಾಡ್ತಿದಿ, ಹಿಂಗ್ ಮಾಡಿದ್ರೆ ಹೆಂಗ, ಹಿಂಗೆಲ್ಲ ಮಾಡೋದು ಬೇಡ.
ಇಲ್ಲ, ಹ್ಮ್ ಹ್ಮ್ ಹೌದೌದು,
ಯಾರಾಗಲ್ಲ ಒಬ್ರು ಯಾರ ಅಜ್ಞಾನದಿಂದ ನಡ್ತೀರಂದ್ರೆ ಅವ್ರಿಗೆ ತಟ್ಟುತ್ತದು ಅದ್ರಿ.
ಅವ್ರಿಗೆ ತಟ್ಟುತ್ತದು. ಯಾಕಂದ್ರೆ ಸಾಕಷ್ಟು ನಿಜವಾಗಿ ಹೇಳ್ಬೇಕಂದ್ರೆ ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಒಳ್ಳೆಯವರಿಂದ ಆಗಿರ್ತಕ್ಕಂಥ ಅನುಭವ ನನಗೆ ದುಷ್ಟರಿಂದ, ಮನೆ ಮೋಸ, ಗುಪ್ತ ವಂಚಕರಿಂದ, ಮೊಸಳೆ ಮೊಸಳೆತ್ತಿನ ಒಂದು ಮನುಷ್ಯರಿಂದ ಸಾಕಷ್ಟು ಅನುಭವ ಆಗೈತೆ.
ಹ್ಮ್
ಅವುಗಳನ್ನೇ ಇಲ್ಲಿ ಕವನದ ರೂಪಗಳಲ್ಲಿ ನಾನು ಆ ಕವನಗಳಾಗಿ ತಮ್ಮುಂದ ಬಿತ್ತ ಬರೋದು ಕಾಯಿಸಿ ಹೊರತಂದಿನಿ. ಅದಕ್ಕಾಗಿ ಸ್ವಲ್ಪ ಈ ಗ್ರಂಥ ಒಳ್ಳೆ ನೀವು ನೋಡ್ಬೇಕು, ನೋಡಿದ್ರೆ ಅದು ಬಹಳ ಯೋಗ್ಯ ಅನಿಸ್ತೈತೆ ಅಂತೇಳಿ ಹೇಳುತ್ತಾ ಈ ಗ್ರಂಥ ಒಂದು ಖರೀದಿ ಮಾಡ್ತಕ್ಕಂಥ ಒಂದು ತಾವು ಕೂಡ ಆ ಒಂದು ಅಪೇಕ್ಷೆ ಉಳ್ಳವರಾಗಬೇಕು. ಯಾಕಂದ್ರೆ ಇಂದಿನ ದಿನಗಳಲ್ಲಿ ಮೊಬೈಲ್ಗೆ ನಾವು ಬಲಿಯಾಗಿ ಬಿಟ್ವಿ.
ಹ್ಮ್
ಪುಸ್ತಕ ಯಾರು ಬರೀ ಬರೆದವರ ಪುಸ್ತಕ ಓದೋಕ ಲೆಕ್ಕಕ್ಕೆ ಬಂದ್ಬಿಡತ್ತೆ.
ಹೌದೌದ್ರಿ.
ನೀವಾದ್ರೆ ಅಧ್ಯಾತ್ಮ ಜೀವಿಗಳು ಈ ಪುಸ್ತಕವನ್ನು ಖರೀದಿ ಮಾಡಿ ಆ ಬೆಲೆ ನೋಡಿ ಅದ್ರ ಬೆಲೆ ಕೇಳೋದಕ್ಕಿಂತ ಅದಕ್ಕೆ ಮೊದಲು ಪುಸ್ತಕ ಓದ್ತಕ್ಕಂಥ ಹವ್ಯಾಸ ನೀವು ಬೆಳೆಸ್ಕೇರಿ. ಇದರಲ್ಲಿ ಅರ್ಥ ಅನುಭವವನ್ನು ಹೆಚ್ಚ ಏನಾದರೂ ಸ್ವಲ್ಪ ಲೋಪ ದೋಷಗಳಿದ್ರು ಕೂಡ ನೀವು ಅದನ್ನು ಓದಿ ನಮಗೆ ಅದನ್ನು ತಿಳಿಸಿರ ಅದಕ್ಕೂ ನಾನು ಮುಂದೆ ಆ ಕೃತಿಯಲ್ಲಿ ತಿದ್ದತಕ್ಕಂಥ ಒಂದು ಪ್ರಯತ್ನ ಮಾಡಿಕಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತು ನಾಗಪ್ಪನವರಿಗೂ ಕೂಡ ಈ ಕಾರ್ಯಕ್ರಮ ಪ್ರತಿ ಸಲ ನಮಗೆ ಆ ಯೂಟ್ಯೂಬ್ನಲ್ಲಿ ಚಾಲನೆ ಮಾಡ್ತಕ್ಕಂಥ ಹೆಸರೇನು ದೇವರಾಜ್ ಈತನ ಒಂದು ಸುಪುತ್ರ ದೇವರಾಜ್, ಆತನಿಗೂ ಕೂಡ ಯಾಕಂದ್ರೆ ಎಲ್ಲರನ್ನ ಬಿಟ್ರೆ ಅವ್ರನ್ನ ಬಿಡೋಕ್ಕಿಲ್ಲ, ಒಳ್ಳೆ ತಾಳ್ಮೆಯಿಂದ ಕಾರ್ಯಕ್ರಮ ಇದನ್ನ ವ್ಯವಸ್ಥೆ ಮಾಡೋಕ್ಕೆಲ್ಲ ಬಹಳ ಅವರಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸಿ ಈತನ ಒಂದು ಈ ಒಂದು ಸಾಧನೆ, ಯಾಕಂದ್ರೆ ಆ ಪ್ರಪಂಚದಲ್ಲಿ ನಮ್ಮಂಥ ಒಂದು ಎಲೆ ಮೇರೆ ಕಾಯಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಸಾಕಷ್ಟು ಜನರನ್ನ ರಾಜ್ಯದಾಗ ಪರಿಚಯ ಮಾಡ್ಯಾನ.
ದೇವರಾಜ.
ಅದಕ್ಕೆ ಬೆನ್ನೆಲುಬಾಗಿ ಈತನ ಮಗ ದೇವರಾಜು ಕೂಡ ಬೆನ್ನೆಲುಬಾಗಿ ನಿಂತು ಬಿಟ್ರೆ ಏ ಬಿಡು ಅದ್ರ ಏನೈತಿ ಅಂತೇಳಿ ಒಂದು ಅದನ್ನ ತಿರಸ್ಕಾರ ಮಾಡುವುದಾಗಿತ್ತು. ಯಾಕಂದ್ರೆ ತಂದೆಗೆ ತಕ್ಕ ಮಗ, ಮಕ್ಕಳಿಗೆ ತಕ್ಕ ತಂದೆ ಎಂಬುದು ಕುಟುಂಬ. ಇವರಿಗೂ ಕೂಡ ನಾನು ಶರಣಾರ್ಥಿಗಳು ಸಲ್ಲಿಸಿ ನನ್ನ ಕಾರ್ಯಕ್ರಮಕ್ಕೆ ಮಂಗಳ ಕೊಡ್ತೇನೆ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಇಲ್ಲಿಯವರೆಗೆ ವಿಶೇಷವಾಗಿ ಸರ್ವರು, ಯಾಕಂದ್ರ ಕಸ ಈಗ ಎಲ್ಲರೂ ಶರಣರು ಏನಂತಾರಲ್ಲ, ಮನ್ಯಾಗ ದಿನ ಕಸ ಹೊಡೆದ್ರ ಒಂದ್ ದಿವ್ಸ ಹೊಡಿದು ಬಿಡು ಅಂತ ಬಿಟ್ಟಕ್ ಬರಂಗಿಲ್ಲ, ದಿನ ದಿನ ಹೊಡಿಬೇಕಲ್ಲ.
ಹೊಡಿಬೇಕು. ಹೌದು.
ಅದ್ರಂಗ ಎಲ್ಲಾ ಶರಣರು ಸಮಾಜದೊಳಗೆ ಹೊಡ್ಕಂತ ಬಂದಾರ ಕಸ. ಕಸ ಹೊಡ್ದಾರ, ಹಂಗಾದ್ರೂ ಬೀಳ್ತೈತಿ ಅದು.
ಬೀಳ್ತದ.
ಮತ್ತೆ ಈಗ ಅದಕ್ಕೆಲ್ಲ ಬಿಡಬಾರ್ದು ಅಂತೇಳಿ ಇದ್ರಂಗೆ ಮಾಡ್ಬೇಕಂತ ನಮ್ಮ ನಿಮ್ಮೆಲ್ಲ ತಿಳಿಸಿಕೊಟ್ಟದಕ್ಕೆ ಅವ್ರಿಗೆ ತುಂಬ ತುಂಬ ಧನ್ಯವಾದ ಅಂತ ಹೇಳೋಣ. ಒಂದು ಮಾತು ಬರ್ತೈತಿ ಇಲ್ಲಿ, ಮುತ್ತು ಮೂಗಿಗೆ ಚಂದ, ಉತ್ತು ಆವಿಗೆ ಚಂದ, ಲೋಕಕ್ಕೆ ಸತ್ಯವೇ ಚಂದ, ಸರ್ವಜ್ಞ ಅಂತ ಹೇಳ್ತಾರೆ. ಎಂದರಂದು ಸತ್ಯಕ್ಕೆ ಜಯ.
ಜಯ.
ಅದು ಎಷ್ಟನ್ನ ತಂದಿರ ಬರೋಲ್ದಕ್ಕ ಕಷ್ಟಕ್ಕೆ ಅದು ಅವರು ಸತ್ಯದ ನಡೆಯರು ಕಷ್ಟ ಅಂತ ಅನ್ಸಂಗಿಲ್ಲ ಅವ್ರಿಗೆ.
ಅನ್ಸಲ್ಲ.
ಇವ್ರು ಹೊರಗೆ ನೋಡಿದ್ರೆ ಆಗಿರ್ತೈತಿ.
ಹೌದು, ಕರೆಕ್ಟ್.
ಈ ಕಷ್ಟದಿಂದ ಭಾಳ ಅನುಭವಿಸಕತ್ತೆ ನಾನು ಅನುಭವಿಸಕತ್ತೆ.
ನಿಜ ಐತಿ.
ಎಂದೆಂದು ಸತ್ಯಕ್ಕೆ ಸ್ವರ್ಗಲ್ಲ ಅದು.
ಹೌದು, ಕರೆಕ್ಟ್.
ಬಸವಣ್ಣ ಅದಕ್ಕೆ ಗಟ್ಟಿತನ ಒಂದು ಮಾತು ಹೇಳ್ತಾರೆ. ಏನ್ ಮಾತು ಹೇಳ್ತಾರಂದ್ರ, ಜಂಬ ದ್ವೀಪ ನವಕಾಂಡ ಪೃಥ್ವಿಯೊಳು ಕೇಳಿರಯ್ಯ ಎರಡಾಳಿನ ಭಾಷೆಯ.
ಹ್ಮ್ ಹ್ಮ್
ಜಂಬ ದ್ವೀಪ ನವಕಾಂಡ ಪೃಥ್ವಿಯೊಳು ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು,
ಹ್ಮ್ ಹ್ಮ್ ಹ್ಮ್
ಗೆಲುವೆನೆಂಬ ಭಾಷೆ ಭಕ್ತನದು.
ಭಕ್ತನದು.
ಇದು ಕಾರಣ ಸತ್ಯವೆಂಬ ಕುರುಗೋಲನ ಹಿಡಿದು ಸದ್ಭಕ್ತರು ಗೆದ್ದರು ಕಾರಣ ಕೂಡ ಸಂಗಮ.
ಹೌದೌದು.
ನೋಡಿ ಎಷ್ಟು ತಿಪ್ಪಿದ್ರನ್ನ ಭಗವಂತ ಕೊಲುವೆನೆಂಬ ಭಾಷೆ ದೇವನದಂದ್ರ ಎಲ್ಲ ದೈವ ಎಲ್ಲ ಕೊಡ್ತಲ್ಲ, ಎಲ್ಲ ನಾಲ್ಕು ಮಂದಿ ಕೂಡ್ದಿಲ್ಲ, ಅದಕ್ಕೆ ದೇವ್ರಂತಾರ.
ದೈವ
ಅದು ಅವ್ರು ಏನ್ ಮಾಡ್ತಿರ್ತಾರ, ಈ ತ್ಯಾಗ ಮುಂದಾಗ್ಬಿಟ್ರೆ ನೋಡಿ ಬಾ ತಡಿ ಏನಾರು ಮಾಡಿ ಮೋಸ ಮಾಡಿ ಮಾಡ್ಬೇಕಂತ ಕೆಡಬೇಕಂತಿರ್ತಾರ.
ಹೌದೌದು.
ದೈವನೇ ಕೆಡಬೇಕನ್ನೋದು. ನಾ ಆತ್ ಮುಂದಾಗ್ಬಿಡ್ತಾನಲ್ಲ ನಮ್ಮ ಅಂತ. ಆತ ಏನಂತಾನ, ನೀನ್ ಬೇಕಾದಂಗ್ ಮಾಡಿ ಗೆಲುವೆನೆಂಬ ಭಾಷೆ ಭಕ್ತನದ ಗಟ್ಟಿತನ ಹೇಳ್ತಾನ.
ಹೌದು, ಕರೆಕ್ಟ್.
ನಾನು ಸತ್ಯದ ಆರ್ಯ ಬಿಡ್ಲಕ್ಕಪ್ಪ ಅಂತಂದ್ರೆ ನೀವು ಸತ್ಯ ಆರ್ಯಕ್ಕೆ ಬಂದು ನೋಡ್ರಿ ಅಂತ ಹೇಳ್ತಾನ.
ಹೌದೌದು.
ಈಗ ದುರ್ಚಟ್ರು ಏನು ಮಾಡಿದ್ರು ಹೊರಗ ಅಂತ, ಇವ್ರು ದುರ್ಚಟ ಮಾಡಿದ್ ಹೊರಗ ಅಂತ, ಇದ್ರಾಗ ಬಂದ್ರಪ್ಪ ಅಂದ್ರೆ ಇದ್ರಂಗ ಆಗ್ಬಿಡ್ತಾರೆ. ಸತ್ಯದ ಮಾರ್ಗ ಬರಂಗಿಲ್ಲ, ಬರೀ ಹೊರಗ ಆಡ್ತಿರ್ತಾವ.
ಹೊರಗ ಆಡ್ತಿರ್ತಾರೆ.
ಈಗ ಒಂದು ವಿಶೇಷವಾಗಿ ಒಂದು ನಾಗರ ದಾರಿದ ಹೊಂಟಿತ್ತಂತ. ಅದು ಸತ್ಯ. ಯಾಕಂದ್ರೆ ನೀವು ಇಟ್ಟತನ ಹೇಳಿದ್ದು ಸತ್ಯ ಅಂತ ಸಲುವಾಗಿ ಹೇಳಿರಿ.
ಹೌದು, ಕರೆಕ್ಟ್.
ಗರ್ವ ಬಿಡ್ಬೇಕು, ಸತ್ಯದಿಂದ ನಡಿಬೇಕಂತ ಹೇಳಿರಿ.
ಹೌದೌದು.
ಉದಾಹರಣೆ ಕೊಡ್ತಾರ ಅವ್ರು. ನಾಗರ ಹೊಂಟಿತ್ತಂತ, ಅಲ್ಲಿ ದಾರ್ಯಾಗ ಒಂದ್ 2-3 ದಿನ ಆಗಿತ್ತಂತೆ, ಎಂಡಿ ಹಾಕಿ ದನಗಳು ಹಾಕಿರ್ತಾವ, ಅದ್ರಾಗ 3 ದಿನ ಆಗಿ ಹುಳ ಹುಟ್ಟಿ ಬಿಡ್ತಾವ, ಎಂಡೆಗಿರ್ತಾವ, ಅಂದ್ರೆ ಹೊರಗೆ ಬರಲ್ಲ ಅವು.
ಹ್ಮ್ ಹ್ಮ್ ಹುಳ ಹುಡ್ತಾವ, ಹೌದು. ಹೌದು.
ಇದು ಅವನ್ ನೋಡ್ಕೇಸಿ ನಾಗರ ಅವ್ನ್ ನೋಡಿ ಅದ ಎಂಡಾಳ್ ಹುಳ ಅಂತಂತ, ಆಮೇಲೆ ನಾ ಎಲ್ಲಿಗೆ ಹೊಂಟಲ್ಲ ಅಂತಂತ.
ಹ್ಮ್ ಹ್ಮ್
ಅದು ಸಿಟ್ಟು ಬಂತ, ಅದಕ್ಕೆ ಸಿಟ್ಟು ಬಂದು ಒಳ್ಳೆ ಕಡ್ದಪ್ಪ ಅಂದ್ರ ಬಾಯಿ ತುಂಬ ಎಂಡಿ. ಇವ ಯಾಕೆ ಪುಡಪ್ಪ ಇರ್ಲ ಅಂದ್ರ ಏನಾತತಿ ಅಂತಾರ.
ಹೌದು, ಸುಮ್ಮನಿದ್ರ ಕಷ್ಟ.
ಇರ್ಲಿ ಬಿಡ, ಮತ್ತೆ ಬಾಯಿ ತುಂಬ ಎಂಡಿ ಮಾಡ್ಕೊಂಡ್ ಬೇಡ ಅಂತ ಹಿಂಗ್ ತಲೆ ಬಗ್ಸಿ ಹೋತಿ ಅಂತ. ಅವಾಗ ನೋಡ ಅಂತ ಮತ್ತೆ ಅಂತಂತ ಹಂಗಾರ ಸುಮ್ಮನೆ ಬರುವಲ್ದದು. ನನಗೆ ಎಂಜಿಕೆಂದು ಗದ ಗದ ನಡುತ್ತಾರ, ಹಂಗ ಮುಂದೆ ಹೊಂಟ್ ನೋಡ ಅಂತಂತ. ಯಾಕಂದ್ರ ಎಂಡಿ ಹುಳ ಅದ್ರಂಗ ಜನರು ಅದಾರಲ್ರಿ, ಎಂಡಿ ಹುಳ ಇದ್ದಂಗಂತ ಇನ್ನೊಬ್ಬರು ನಾಡ್ಕೆನಾರ. ಇದು ನಾವು ಮರಿಬಾರ್ದು ನಾವು.
ಹೌದೌದು.
ಯಾಕಂದ್ರ ಹೊರಗನ್ನ ಬರಗಲ್ಲ ಅವು, ಮತ್ತೆ ಅಲ್ಲಿ ಏನ್ ಅಂದ್ರ ಅವ್ರು ನೋಡ್ಬೇಕು, ತಮ್ಮ ಕರ್ಮ ತಮ್ಮೇ ತಿಂತೈತಿ.
ಹೊರಗೆ ಬರಲ್ಲ.
ಸತ್ಯವಂತರ ಅದಕ್ಕೆ ಅವ್ರ ಗೋಡಿ ವಚನಕ್ಕೆ ಹೋಗಲ್ಲ ಅವ್ರು.
ಹೌದು.
ನೇರ ದಾರಿ, ನೇರ ಗುರಿ.
ಒಳ್ಳೆ ಅನುಭವ.
ಇವತ್ತಿನ ದಿವಸ ವಿಶೇಷವಾಗಿ ಆ ಸತ್ಯದ ಬಗ್ಗೆ ಅನುಭವ ಮಾಡಿದಕ್ಕೆ ತಮ್ಮೆಲ್ಲರಿಗೆ ವಂದಿಸಿ ಮತ್ತೆ ಕೇಳಿದಕ್ಕೆ ಎಲ್ಲರಿಗೆ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಕಾರ್ಯಕ್ರಮ ಮುಗಿಸೋಣ.